ನಿಮಗೂ ನಮ್ಮ ಅಣ್ಣ ಗಿಡಗಳು ಹಚ್ಚನ್ ಹೊಲ್ದಾಗ, ದೊಡ್ಡ ಅಣ್ಣ. Hi friends, good morning, welcome to my new vlog. ಇವತ್ತೇನಪ್ಪ ಅಂದ್ರೆ ಆದಿನವ್ರದ್ದು ಏನೋ ಕೆಲಸದಂತೂ ನಾನು ಆದಿ ನಡೆದಿದ್ದೆವು ಡೋಣ್ಗಾವ್. ಆಯ್ತು ಕೆಲಸ, ಫುಲ್ ಖುಷ.
ಹ್ಮ್ ಪಂಚಾಯತ್ ಕೆಲ್ಸ ಮುಗ್.
ಫೈನಲಿ ಇಲ್ಲಿನ ಕೆಲಸ ಮುಗಿದು ನೋಡ್ರಿ. ಈಗ ನಾವು ನಡೆದಿದ್ದೆವು ಊರಿಗೂ. ಊರಿಗೆ ಹೋಗಿ ಮತ್ತೆ ಎಲ್ಲರೂ ಹೋಯ್ತೇವು. ಹೋಲತ್ರ ನಿಮಗೆ ತೋರಿಸ್ತೇವೆ. ಇಲ್ಲಿ ಕಮಲವ್ರು ಬಂದಿದ್ದೇವು. ನಮ್ಮ ದೋಸ್ತ್ ನಂದು ವಿಡಿಯೋ ನೋಡಿ ತೋಲ್ ತೋಲ್ ನಗಲತ್ತನ್ ನೋಡ್ರಿ. ಚಂದ ಮಾಡ ವಿಡಿಯೋ. ಕಮಲದಿಂದ ನಡೆದಿವು ಕೊಟ್ಟಿಯಾಕು. ಇಲ್ಲಿ ಹಾವೇ ಭೀಮ್ಡೌನ್ ಸಿಕ್ಕನ್ ನೋಡ್ರಿ ಈಗ.
ನನ್ ಕಪ್ ಸಪೋರ್ಟ್ ಸಿಸ್ಟಮ್ ಕಮ್ಮನಗರ್ದು.
ಯಾರ್ದು ವಿಡಿಯೋ ನೋಡ್ಕೊತ ಕುಂತಿದಿ ಏತನ?
ನಿಮ್ದಣ.
ಚಂದ ಆಗದ.
ಹಾ, ಈಗ ನಂಬರ್.
ಖರೆ ಖರೆ.
ಖರೆ.
ಹ್ಞೂ ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದೆವು. ಕಮಲರ್ಗೆ ಹೋಗಿ ವಿಡಿಯೋ ಭೀ ಪೋಸ್ಟ್ ಮಾಡಿದೆವು. ಮನೆಗೆ ಬಂದಿದ್ದೆವು. ಸುಲಭಗೂ ಜರ ಆರಾಮಿಲ್ಲ ಅಂತ. ಏನಾಗ್ಯದ ಕೇಳಾರ ಬರ್ರಿ. ಏನಾಗ್ಯದೇವ?
ಯಾರು ಭೀ ಆಗಿಲ್ಲಪ್ಪ, ಹಲ್ಲ ಇಲ್ಲ ತಾವು.
ಹಲ್ಲು ತೆಕ್ಕೊಂಡು ಬರ್ಬೇಕಾಯ್ತದು.
ಹಾಂ, ತಿಕ್ಕೊಂಡು ಬರಬೇಕು.
ಈಗ ಸರವು ಮಸ್ತ್ ಇರ್ತಾವ ನೋಡ್ರಿ. ಸರವಿಗೆ ಏನೇನಾಗಲ್ಲ. ಸರವು ಮೂರ್ನಾಲ್ಕು ಟೈಮ್ ಊಟ ಮಾಡಿ ಮಸ್ತ್ ಇರ್ತಾಳೆ.
ಹ್ಞೂ ಹಾಂ, ಮತ್ತೆ ಏನು ಮಾಡ್ಯಾರಿ? ಮಸ್ತ್ ಇರಲ್ದ್ರ.
ಫ್ರೆಂಡ್ಸ್, ಮನೆಗೆ ಬಂದೆ ಇಲ್ಲ, ಊರಾಗ ಲೈಟ್ ಇಲ್ಲ, ಫೋನ್ನ ಚಾರ್ಜ್ ಬಿ ಇಲ್ಲ. ಈಗ ಒನ್ ಪರ್ಸೆಂಟ್ ಅದ. ಗೊತ್ತಿಲ್ಲ ವೀಡಿಯೋ ಚಾಲದನೋ ಇಲ್ಲೋ.
A few minutes later.
Friends, ಇವತ್ತಿನ ದಿನ ತೋಲ್ ಖರಾಬ್ ಹೋಗ್ಯದ. ಯಾಕಂದ್ರೆ ಒಂದು ಕೆಲಸದ ಸಿಕ್ಬಿದ್ದಿದ್ದ ನಾ ಕಮಲರ್ದಾಗ.
अरे कहना क्या चाहते हो?
ಕ್ರಿಕೆಟ್ ಆಡ್ಕೊತ ಕುಂತಿನು. ಹೋದ ವಿಡಿಯೋದಾಗ ನೋಡಿರ್ಬೇಕು ಇವ ಪ್ರೇಮ್ ಅಂತ.
ಮತ್ ಗೈಸ್ ಏನ್ ನಡದ?
ಈಗ
रुको जरा।
ಹ್ಞೂ ಮಸ್ತ್ ತರ ಬಿಡ್ರಿ ಅವರೆಲ್ಲ. ಈಗ ನಾವು ಇಬ್ಬರು ಹೊಲಕ್ಕೆ ಬಂದಿದ್ದೆವು. ನಿಮಗೂ ನಮ್ಮ ಅಣ್ಣ ಗಿಡಗಳು ಹಚ್ಚನ್ ಹೊಲ್ದಾಗ, ದೊಡ್ಡ ಅಣ್ಣ.
तौबा तौबा तौबा, थारा मूड खराब कर दिया।
ನಮ್ಮ ಅಣ್ಣ ಗಿಡಗಳು ಹಚ್ಚನ್ ಹೊಲ್ದಾಗ, ಅವು ತೋರಿಸ್ತೇನೆ ನಿಮಗೆ, ಬರ್ರಿ. ಫ್ರೆಂಡ್ಸ್, ಇವ ಪ್ರೇಮ್ ಏನೋ ಅಲ್ಲತ್ತನ ಕೇಳ್ರಿ.
ಅಣ್ಣ, ನಾವ್ ಈಗ ಕಾಮಿಡಿ ವಿಡಿಯೋ ಮಾಡ್ರಿ.
ಹ್ಞೂ
ನಿನ್ನಾಗ ಯಾಕೆ ಬಿ ಕರಿ, ಎಂಟು ಒಂಬತ್ತು ಹತ್ತು ಅರ್ಧ ರಾತ್ರಿ ಯಾಕೆ ಬಿ ಕರಿ, ನಾ ಎನಿ ಟೈಮ್ ರೆಡಿ ಇದ್ದ. ಯಾಕಂದ್ರೆ ನಂಗೆ ವಿಡಿಯೋ ಮಾಡೋ ಭಾಳ ಇಂಟ್ರೆಸ್ಟ್ ಅದ, ಅಸಲೇ ಕೇಳತ್ತೀನಿ.
ಹ್ಞೂ ನಿನಗೆಲ್ಲ ಇಂಟ್ರೆಸ್ಟ್ ಅದ ಅಂತ ನೋಡ್ರಿ. ನಾವು ಮಾಡ್ರ ಅಂದ್ರೆ ಡೈಲಿ ವೀಡಿಯೋರ ಮಾಡ್ರಿ, ಆದಷ್ಟು ಚಲೊಂದು ಮಾಡಕ್ಕೆ ಟ್ರೈ ಮಾಡ್ರಿ ತಗೋ.
Okay.
A few minutes later.
Friends, finally ಹೊಲಕ್ಕೆ ಬಂದಿದ್ದೇವಲ್ಲ, ಮತ್ತು ವಾಪಸ್ ನಡೆದೆವು ಮನೆಗೆ. ಅಲ್ಲಿ ಥೋಡೆ ಮೆಹನತ್ ಭೀ ಮಾಡ್ದೆವು.
ಯಾಕಂದ್ರೆ ಖರ್ಚಾಗ ರೊಕ್ಕ ಕೊಡ್ತಾನ ಮಾಡ್ತಾನ ನಮ್ಮ ಅಣ್ಣ.
ಹಾಂ, ಅದು ಭೀ ಅದ. ಜರ ಸುಮ್ ಕೆಲಸ ಮಾಡಿನಾಗ ಮಾಡ್ಬೇಕು. ಜರ ಮಾಡಿನಾಗ ಮಾಡಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಬಂದ್ರೆ ಜರ ಮನ್ಯಾಗ ಭೀ ಖುಷಿ ಇರ್ತಾವೆ.
ರೊಕ್ಕ ಕೊಡ್ತಾವ್ರಿ ಈ ಖರ್ಚಕ ಅಂದ್ರ ಆಯ್ತದ ಹಿಂಗೆ ಕೆಳಗ ಮ್ಯಾಗ.
ಆದ್ರೆ ಹಾಂ, ಸುಮ್ಮನೆ ಬೈ ಬೈ ಬೈಲತ್ತ ಪೈಲರ ಮನ್ಯಾಗ ಗಾಡಿ ತೊಗೊಂಡು ಸುಮ್ ಪಿರಿ ಪಿರಿ ತಿರುಗ್ಲತ್ತದಂತ ಮಮ್ಮಿರ ಲತ್ತಿಳು, ಅದೇ ಏನು ಮಾಡತ್ತಿ ಫಾಲ್ತು ವಿಡಿಯೋ ಅಂತ.
ಹ್ಮ್
ಸಾಕು, ಈಗ ಮುಗಿಸ್ತಾ ವಿಡಿಯೋ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನೆಲ್ ಫಸ್ಟ್ ಟೈಮ್ ಬಂದಿರೋ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ ಹಾಂ, ಸಿಗರ್ ನೆಕ್ಸ್ಟ್ ಇಂಥದೇ ಇಂಟ್ರೆಸ್ಟಿಂಗ್ ವಿಡಿಯೋ ತೊಗೊಂಡು.
ಬೆಲ್ ಐಕನ್ ಆನ್ ಮಾಡ್ರಿ.
ಬಾಯ್.